ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಣ್ಣಾರಿ ಹಾಗೂ ಮಹದೇಶ್ವರ ಸಕ್ಕರೆ ಕಾರ್ಖಾನೆಗಳು ಆರಂಭಕ್ಕೂ ಮೊದಲು ಕಬ್ಬಿನ ದರ ಘೋಷಣೆ ಮಾಡಲಿ. ಕಳೆದ ವರ್ಷ ಉಪ ಉತ್ಪನ್ನಗಳ ಲಾಭ ಹಂಚಿಕೆ ಮಾಡಿ ಹಿಂದಿನ ವರ್ಷದ ಟನ್ಗೆ ನೂರ ಐವತ್ತು ರೂ ಬಾಕಿ ಹಣ ಕೊಟ್ಟು ಕಾರ್ಖಾನೆ ಆರಂಭಿಸಲಿ. ಪ್ರಸಕ್ತ ಸಾಲಿಗೆ ಕೇಂದ್ರ ಸರ್ಕಾರ ಮೂರು ಸಾವಿರದ ನಾನೂರು ನಿಗದಿ ಮಾಡಿದೆ. ಇದಕ್ಕೆ ಹೆಚ್ಚುವರಿಯಾಗಿ ಬಣ್ಣಾರಿ ಕಾರ್ಖಾನೆಯವರು ಎಷ್ಟು ದರ ಕೊಡುತ್ತಾರೆ ಎಂದು ಘೋಷಣೆ ಮಾಡಲಿ, ನಂತರ ಕಾರ್ಖಾನೆ ಆರಂಭಿಸಲಿ ಎಂದು ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಕುರುಬೂರು ಶಾಂತಕುಮಾರ್ ರವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಚರ್ಚೆ ಮಾಡಿ, ಸಭೆ ಮಾಡಿ ನಮ್ಮ ಸಮಸ್ಯೆನ ನಾವು ಬಗೆಹರಿಸ್ಕೋಬೇಕು ಅನ್ನೋದು ಅವರಲ್ಲಿ ಮೂಡಿದ್ರೆ ನಮಗೆ ಎಲ್ಲದಕ್ಕೂ ಪರಿಹಾರ ಸಿಗ್ತದೆ.
ಸರಿ, ಅವರೇ ಹೇಳಿದ್ರು.
ಯಾರು ಬರ್ತಾ ಇಲ್ಲ. ಇದೇ ಸಮಸ್ಯೆ ನಮಗೆ. ಈಗ ಬರೋರೇ ಬರ್ತಾರೆ ತಿಂಗಳ ತಿಂಗಳಿಗೆ.
ಸಮಸ್ಯೆಗಳಿಲ್ವಾ? ಹೇಳಿ, ಅದು ಹೇಳಿ, ನಿಮ್ಗೆ ಏನು
ಬರ್ತಾ ಇದ್ದಾರೆ.
ಹಾಂ.
ಅವ್ರು ನಾವು ಕೊಡಿ ನಮಗೆ ಅಂತ ಹೇಳಿದ್ರೆ ಸರ್, ನಮ್ಮಲ್ಲಿ ನೀವು ಕೊಡಿ, ಆಮೇಲೆ ತಗೊಳ್ಳೋದು ನೀವು ಬಂದಾಗ ಅಂತ ಬಂದು ಗಲಾಟೆ ಮಾಡ್ತಾರೆ ಸರ್.
ಹಾಂ.
ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಎಲ್ಲರೂ. ಈಗ ಪಿ ಜಿ ಎಫ್ ಅವರೆಲ್ಲ ಅಪ್ಲಿಕೇಶನ್ಗಳೆಲ್ಲ ಕೊಡ್ತಾ ಇದ್ದಾರೆ ಸರ್, ಈಗ ಅವ್ರು ಬರ್ತದೆ ಅಂತ. ಅದನ್ನ ನೋಡಿ ಈಗ ನಮಗೂ ನಮ್ಮದನ್ನು ಬಂದೆಲ್ಲ ಬಂದು ಕೇಳ್ತಾ ಇದ್ದಾರೆ, ನಮ್ಗೆ ಬರಲ್ವಾ ಬರಲ್ವಾ ಅಂತ. ಅದನ್ನೇ ಸರಿ ಆಯಿತು, ನಾವು ಮಾಡಿ
ಹೇಳಿ ರಾಮರಾಜ.
ಹಾಂ ಎಲ್ಲ ಬರೋದೆಲ್ಲ ದಾಖಲಾತಿಗಳೆಲ್ಲ ಕೊಡಿಸ್ತೀವಿ ಸರ್, ಬರುತ್ತೆ ಸರ್, ಬರುತ್ತೆ ಸರ್, ಅದು ಆಗುತ್ತಾ.
ಹಾಂ, ನಾನು ಕೇಳಿದ್ದೆ ಸರ್. ಸರಿ, ಕೇಳೋದು ಸರಿ ಹೇಳಿದ್ರು ಈಗ. ಹೇಳಿ ರಾಮರಾಜು.
ಹರಾಜಾಗಿದೆ ಅಂದರೆ ತಗೊಂಡಿದ್ದಾರೆ ಮಾರಾಟಕ್ಕೆ. ಸರ್ಕಾರಕ್ಕೆ ಅದು ಸರ್ಕಾರದ ಒಂದು ಖಾತೆ ಇರುತ್ತೆ ಅಕೌಂಟು, ಅಲ್ಲಿಗೆ ಹಣ ಜಮಾ ಮಾಡಿದ್ದಾರೆ. ಜೊತೆಗೆ ದೊಡ್ಡ ಕೌಲಂದೆ ಹತ್ರ ಒಂದು ನಾಲ್ಕು ಎಕರೆ ಇದೆ, ಅದನ್ನು ಕೂಡ ಹರಾಜಾಗಿದೆ, ತೋಟ ಹರಾಜಾಗಿ ಅದನ್ನು ಕೂಡ ಹಣ ಜಮಾ ಆಗಿದೆ. ಇನ್ನುಳಿದಂತೆ ಸಿಂಧೋಳಿಪುರ ಇರ್ಬೋದು, ಮತ್ತು ದಾಸನಪುರ ಇರ್ಬೋದು, ಈ ಕಡೆ ದಾಸನೂರು ದಾಸನೂರು ಇರ್ಬೋದು, ಅವೆಲ್ಲ ಸುಮಾರು ಹಳ್ಳಿಗಳದ್ದು ನೀವು ಲೀಸ್ಟ್ ಕೊಡಿ ಅಂತ ನಿಮ್ಮ ತಾಲೂಕವ್ರಿಗೆ ಹೇಳಿದ್ವಿ. ಕೆಲವೊಂದಷ್ಟು ಕೊಟ್ಟಿದ್ದೀರಿ, ಇನ್ನೊಂದು ಸ್ವಲ್ಪ ಪಟ್ಟಿ ಮಾಡಿ ಅಂತ ಹೇಳಿದರೆ ಅದನ್ನ ಇನ್ನೂ ನಿಮ್ಮ ತಾಲೂಕವರೇ ಕೆಲಸ ಮಾಡಿಲ್ಲ. ಅದೇ ಯಾಕೆಂದರೆ ಎಲ್ಲನೂ ನಾವೇ ಬಂದು ಮಾಡೋಕ್ಕಾಗಲ್ಲ. ನಿಮ್ಮ ತಾಲೂಕಲ್ಲಿರೋಂಥವ್ರು ಇಲ್ಲಿ ಮುಂದಾಗಿ ಓಡಾಡೋಂಥವ್ರು ಮಾಡಬೇಕು. ಮಾದೇವಪ್ಪ ಇನ್ನೊಂದಿಬ್ಬರು ಬಿಟ್ಟರೆ ಯಾರೂ ಸರಿಯಾಗಿ ಇಲ್ಲಿ ಕೆಲಸ ಮಾಡ್ತಾಯಿಲ್ಲ. ಅದರಿಂದ ಸ್ವಲ್ಪ ತಡ ಆಗ್ತಾಯಿದೆ. ಈಗ ಅವ್ರು ಹೇಳಿದ್ರು ಪಿ ಜಿ ಎಫ್ದು ಕೊಡ್ತಾಯಿದ್ದಾರೆ ಅಂತ. ನಾವು ಪಿ ಜಿ ಎಫ್ದು ಪಿ ಜಿ ಎಫ್ನಲ್ಲಿ ದುಡ್ಡು ಕೊಡ್ತಾಯಿಲ್ಲ, ಪಿ ಜಿ ಎಫ್ನವ್ರದ್ದು ಅಪ್ಲಿಕೇಶನ್ ತಗೋತಾ ಇದ್ದಾರೆ.
ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ, ತಗೋತಾ ಇದ್ದಾರೆ ಅಂತ ಹೇಳಿ.
ಈ ಕೆಲಸನ ನಾವು ಹದಿನೇಳು ಹದಿನೆಂಟರಲ್ಲೇ ಕೊಟ್ಟಿದ್ದೀವಿ, ಅದು ನಾವು ಮರಿತಾ ಇದ್ದೀವಿ. ನೀವು ಸರಿಯಾಗಿ ಹೋರಾಟಕ್ಕೆ ಬರದೇ ಇರೋದ್ರಿಂದ ಇದು ವಿಚಾರ ನಿಮ್ಗೆ ಮಾಹಿತಿ ಕೊರತೆ ಇರುತ್ತೆ. ನಾವು ಈ ಥರ ಈ ದಾಖಲೆಗಳನ್ನ ಅಪ್ಲಿಕೇಶನ್ನ ಹದಿನೇಳು ಹದಿನೆಂಟು ಇಸ್ವಿನಲ್ಲಿ ಮೈಸೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೊಟ್ಟಿದ್ದೀವಿ. ಗೊತ್ತಾ ಯಾರಿಗಾರು ಗೊತ್ತಾ? ಅಂದರೆ ನಾವು ಹೆಚ್ಚು ಕಮ್ಮಿ ಆರು ವರ್ಷ ಏಳು ವರ್ಷದಿಂದಲೇ ಕೊಟ್ಟಿದ್ದೀವಿ. ಅವ್ರು ಈಗ ಪಿ ಜಿ ಎಫ್ನವ್ರು ಮಾಡ್ತಾಯಿದ್ದಾರೆ. ನೀವು ನಿಮಗೆ ನೆನಪಿರಲಿ, ಸುಮಾರು ಪಿ ಜಿ ಎಫ್ನಲ್ಲಿ ಒಂದು ಒಂದೂವರೆ ಸಾವಿರ ಕೋಟಿ ಮೋಸ ಆಗಿದೆ. ಅಗ್ರಿಗೋಲ್ಡಲ್ಲಿ ಎರಡೂವರೆ ಸಾವಿರ ಕೋಟಿ ಮೋಸ ಮಾಡಿದ್ದಾರೆ ಇಡೀ ದೇಶಾದ್ಯಂತ ಹೇಳ್ತಾ ಇರೋದು ನಿಮಗೆ. ನಮ್ಮ ರಾಜ್ಯದಲ್ಲಿ ಕಮ್ಮಿ ಅಂತಂದ್ರೂ ಆರುನೂರು ಏಳ್ನೂರು ಕೋಟಿ ಮೋಸ ಮಾಡಿದ್ದಾರೆ ಒಂದೊಂದು ಕಂಪ್ನಿಯವರು. ಆ ಎಲ್ಲ ಕಂಪ್ನಿಗಳಿದ್ದರೂ ಕೂಡ ಏನಾದರೂ ಒಂದು ಹಂತಕ್ಕೆ ಬಂದಿದೆ ಅಂತಂದರೆ ಒಂದು ಹೋರಾಟದಿಂದಲೇ ಆಗಿರೋದು. ಅದು ನಮ್ಮ ಕಬ್ಬು ಬೆಳೆಗಾರ ಸಂಘದ ಹೋರಾಟದಿಂದಲೇ ಈ ಒಂದು ಹಂತಕ್ಕೆ ಬಂದಿರೋದು ಗ್ರೀನ್ ಬಡ್ಸ್ದು. ಗ್ರೀನ್ ಬಡ್ಸ್ದಿರೋದು ಕೇವಲ ಬರೀ ನೂರೈವತ್ತು ಕೋಟಿ ಹಗರಣ. ಆದರೆ ಸಾವಿರಾರು ಕೋಟಿ ಇರೋಂಥದ್ದು ಇನ್ನೂ ಕೂಡ ಯಾವುದೇ ಹಂತಕ್ಕೆ ಬಂದಿಲ್ಲ. ಅವ್ರು ನಮ್ಮದು ಇದೆಯಲ್ಲ, ಅದರ ಹಂತಕ್ಕೆ ಆಸ್ತಿ ಹರಾಜು ಹಾಕೋದಿರ್ಬೋದು, ಹಣ ಕೊಡೋಂಥ ನಿಟ್ಟಿನಲ್ಲಿ ಕ್ರಮ ತಗೊಳ್ಳೋದಿರ್ಬೋದು, ಇದ್ಯಾವುದು ಕೂಡ ನಡೆದಿಲ್ಲ. ನಮ್ಮದು ಮಾತ್ರ ಅದು ಮುಂಚೂಣಿಯಲ್ಲಿದೆ. ಆದರೆ ನಾವು ಆದಷ್ಟು ಬೇಗ ಬರುತ್ತೆ. ಆದರೆ ನಾವು ಕೂಡ ಕೆಲಸ ಮಾಡಬೇಕಾದಂಥ ಅನಿವಾರ್ಯ ಇದೆ. ಯಾರೂ ಕೂಡ ಸರಿಯಾದ ರೀತಿ ಕೆಲಸ ಮಾಡ್ತಾಯಿಲ್ಲ, ಅದರಿಂದ ಈ ರೀತಿ ಹಿನ್ನಡೆ ಆಗ್ತಾಯಿದೆ. ಬಟ್ ಆದರೂ ನಾವು ಏನು ಮಾಡಬೇಕು ರಾಜ್ಯ ಮಟ್ಟದಲ್ಲಿ ಅಂದರೆ, ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಕಚೇರಿ ಇದೆ. ಇದು ಬೆಂಗಳೂರಿನಲ್ಲಿ ಕಚೇರಿ ಇರೋದ್ರಿಂದ I M A ಹಗರಣ ವಂಚನೆಗಳ ಪ್ರಕರಣ ಅಂತ ಹೇಳಿ ಒಂದು ಕಚೇರಿನ ತೆರೆದಿದ್ದಾರೆ ವಿ ವಿ ಟವರ್ನಲ್ಲಿ. ಅಲ್ಲಿ ನಾವು ಹೋಗಿ ಏನೇನು ಮಾಡಬೇಕು, ದಾಖಲೆ ಕೊಡೋದಿರ್ಬೋದು, ದಾಖಲೆ ಇಸ್ಕೊಳ್ಳೋದಿರ್ಬೋದು, ಮತ್ತು ಇದ್ರ ಬಗ್ಗೆ ಮಾಹಿತಿ ಕೊಡೋದಿರ್ಬೋದು, ಮತ್ತು ನಾವು ಠೇವಣಿದಾರರಿಗೆ ಹಣ ಕೊಡಿಸೋಂಥ ನಿಟ್ಟಿನಲ್ಲಿ ಏನು ಕೆಲಸ ಮಾಡಬೇಕು, ಅದನ್ನೆಲ್ಲನೂ ಕೂಡ ನಾವು ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಬೆಂಗಳೂರು ಕಡೆ ಹೋದಾಗೆಲ್ಲ ನಾವು ವಿಚಾರ ಮಾಡ್ತಿರ್ತೀವಿ. ನೀವು ಅಂದ್ಕೊಂಡಿರ್ಬೋದು ಏನೂ ಆಗ್ತಾ ಇಲ್ವಲ್ಲ ಆಗ್ತಾ ಇಲ್ವಲ್ಲ ಅಂತ. ಏನೇನು ಆಗಬೇಕು ರಾಜ್ಯ ಮಟ್ಟದಲ್ಲಿ ನಾವು ಮಾಡ್ತಿರ್ತೀವಿ. ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇಲ್ಲಿರೋಂಥ ಕಾರ್ಯಕರ್ತರು, ಠೇವಣಿ ಉಳಿಸಿರೋಂಥ ಠೇವಣಿದಾರರು ಅದ್ರ ಬಗ್ಗೆ ಕ್ರಮ ತಗೋಬೇಕು. ಅದ್ರ ಬಗ್ಗೆ ನಾವು ಹೇಳ್ದಂಥದ್ದನ್ನ ಫಾಲೋಅಪ್ ಮಾಡಬೇಕು. ಅದು ಮಾಡಲಿಲ್ಲ ಅಂದರೆ ಇನ್ನೂ ಆರು ತಿಂಗಳಾಗ್ಬೋದು, ಇನ್ನೂ ವರ್ಷ ಆಗ್ಬೋದು, ಮುಂದಕ್ಕೆ ಮುಂದೂಡುತ್ತೆ. ನಾವೆಷ್ಟು ಕೆಲಸ ಮಾಡ್ತೀವಿ ಅಷ್ಟು ಬೇಗ ಬರೋಂಥ ಕೆಲಸ ಇರ್ತದೆ. ಎಲ್ಲರೂ ಕೂಡ ಕೆಲವರು ಭಾಳಷ್ಟು ಜನ ಕೇಳಿದಾಗೆಲ್ಲ ನಮ್ಮ ಮದುವೆ ಇದೆ, ಹುಣ್ಣಿಮೆ ಇದೆ, ಅದಿದೆ ಇದಿದೆ ಅಂತ ಎರಡು ಮೂರು ಬಾರಿ ಮೈಸೂರಲ್ಲಿ ಪ್ರತಿಭಟನೆ ಮಾಡಿ ಒಂದು ಮನವಿ ಪತ್ರ ಕೊಡೋದಿರ್ಬೋದು. ಮತ್ತು ಇವ್ರು ಹೇಳ್ದಂಗೆ ಏನು ಕಾರ್ಖಾನೆ ಮುಂದೆ ವೇ ಬ್ರಿಡ್ಜ್ ಹಾಕಬೇಕು, ತೂಕದಲ್ಲಿ ಮೋಸ ಆಗಬಾರ್ದು. ಮೋಸ ಆಗಬಾರ್ದು ಅಂತಾದರೆ ಕಾರ್ಖಾನೆ ಮುಂದೆಯೇ ಗೇಟಿಂದ ಹೊರಗಡೆ ಇಟ್ಟರೆ ಆವಾಗ ಮೋಸ ಆಗಲ್ಲ ಅನ್ನೋ ಒಂದು ವಾದನ ನಾವು ಆವಾಗಲಿಂದಲೂ ಕೂಡ ವರ್ಷಾನುಗಟ್ಟಲೆಯಿಂದಲೂ ಕೂಡ ಮಾಡ್ತಾನೆ ಇದ್ದೀವಿ. ಪ್ರತಿ ಹೋರಾಟದಲ್ಲೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಆ ಆ ವಿಚಾರವಾಗಿ ಗಮನ ತರ್ತಾನೆ ಇದ್ದಾರೆ. ನಾವು ಕೂಡ ಮೊನ್ನೆ ಜಿಲ್ಲಾಧಿಕಾರಿ ಅವರು ಭೇಟಿ ಮಾಡಿದಾಗ ಆವಾಗಲೂ ಕೂಡ ಅದು ಹೇಳಿದ್ದೀವಿ. ಜಿಲ್ಲಾಧಿಕಾರಿಯವರು ಕೂಡ ಒಪ್ಕೊಂಡಿದ್ದಾರೆ, ಈ ಸರಿ ಗ್ಯಾರ ಖಂಡಿತ ನಾವೊಂದು ಯಾವುದಾದ್ರೂ ಬೇರೆ ಸಂಸ್ಥೆ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ಇಲ್ಲ ಆಗಲ್ಲ, ರೈತ ಮಿತ್ರ ಅಂತ, ರೈತ ಮಿತ್ರ ಫಾರ್ಮರ್ ಪ್ರೊಡ್ಯೂಸರ್ ಕಂಪ್ನಿ ಅಂತ ಇದು ನಮ್ಮದೇ ಸಂಘಟನೆಯಿಂದಲೇ ಮಾಡಿದೆ. ಅಂದರೆ ಸಾವಿರದ ಇನ್ನೂರು ಜನ ರೈತರ ಸದಸ್ಯರಿದ್ದಾರೆ. ಆ ಕಂಪ್ನಿ ಕೊಟ್ಟರೆ ನೀವು ಅಂದರೆ F P O farmer producer company ಅಂತ ನಿಮಗೆ ಅದು ಗೊತ್ತಿರಬೇಕು, ಕೇಂದ್ರ ಸರ್ಕಾರದಿಂದ ಇರೋಂಥ ಇದು ಆ ಯೋಜನೆ. ಅದನ್ನು ಈ ರೈತರಿಗೋಸ್ಕರ ಅನುಕೂಲ ಆಗೋಂಥ ಕ ಕೆಲವೊಂದು ಯೋಜನೆಗಳನ್ನ ಅಲ್ಲಿಗೆ ಕೊಡ್ಬೋದು. ಆ ಒಂದು ಎಫ್ ಪಿ ಒ ಅಂತ ಇದೆಯಲ್ಲ ಫಾರ್ಮರ್ ಪ್ರೊಡ್ಯೂಸರ್ ಕಂಪನಿ, ಅಲ್ಲಿ ಕೊಡ್ಬೋದು. ಅದಕ್ಕೆ ನೀವು ರೆಕಮೆಂಡ್ ಮಾಡಿ ಸರ್ಕಾರಕ್ಕೆ ಅಂತ ಜಿಲ್ಲಾಧಿಕಾರಿಯವ್ರ ಗಮನಕ್ಕೆ ಕೂಡ ತಂದಿದ್ದೀವಿ. ಖಂಡಿತ ಈ ಸರಿ ಆದಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಕೂಡ ಪತ್ರ ಬರ್ತೀವಿ ಅಂತ ಹೇಳಿದ್ದಾರೆ. ಇವರು ಕಂ ಕಾರ್ಖಾನೆಯವರು ಭಾಳ ಮೊಂಡಾಟ ಆಡ್ತಾ ಇದ್ದಾರೆ. ಮೊಂಡಾಟ ಯಾಕೆ ಆಡ್ತಾ ಇದ್ದಾರೆ ಅಂದರೆ ಎಲ್ಲ ನಮ್ಮ ರೈತರು ಕೂಡ ಕೆಲವೊಂದು ಸರಿ ಕಾರಣ ತಪ್ಪ ಮಾಡಿರ್ತಾರೆ. ಯಾಕೆಂತಂದರೆ ಅಕ್ಕಪಕ್ಕ ಹಳ್ಳಿ ಇರೋಂಥವ್ರು ಏನು.
ಮೈಸೂರು ಚಾಮರಾಜನಗರದಲ್ಲಿರ್ತಕ್ಕಂಥ ರೈತರಿಗೆ ನ್ಯಾಯಯುತವಾದಂಥ ಬೆಲೆ ಕೊಡ್ತಾ ಇಲ್ಲ. ಕಬ್ಬಿನ ಪ್ರದೇಶ ಈ ವರ್ಷ ಸುಮಾರು ಮೂವತ್ತರಷ್ಟು ಕಡಿಮೆಯಾಗಿದೆ.
ಸಕ್ಕರೆ ಇಳುವರಿನಲ್ಲೂ ಕೂಡ ಕಳೆದ ವರ್ಷಕ್ಕಿಂತ ಈ ವರ್ಷ ಕಡಿಮೆ ತೋರಿಸಿದ್ದಾರೆ. ವರ್ಷದಿಂದ ವರ್ಷಕ್ಕೆ ಸಕ್ಕರೆ ಇಳುವರಿಯನ್ನು ಕಡಿಮೆ ತೋರಿಸಿ ರೈತರಿಗೆ ಬೆಲೆಯನ್ನು ಕಡಿಮೆ ಕೊಡಬೇಕು ಅಂತೇಳಿ ಇದು ವ್ಯವಸ್ಥಿತವಾದಂಥ ಒಂದು ಕುತಂತ್ರವನ್ನು ಬಣ್ಣಾರಿ ಮಾ ಸಕ್ಕರೆ ಕಾರ್ಖಾನೆಯವರು, ಮಹದೇಶ್ವರ ಸಕ್ಕರೆ ಕಾರ್ಖಾನೆಯವರು ಮಾಡೋ ಮೂಲಕ ರೈತರಿಗೆ ವಂಚನೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಈಗಾಗಲೇ ನಾವು ಹಲವಾರು ಬಾರಿ ಜಿಲ್ಲಾಧಿಕಾರಿಗಳಿಗೆ ಸರ್ಕಾರಕ್ಕೆ ಪತ್ರ ಕೊಟ್ಟಿದ್ದೀವಿ, ನ್ಯಾಯ ಸಿಕ್ಕಿಲ್ಲ. ಈ ವರ್ಷ ಕಬ್ಬು ಕಡಿಮೆ ಇರೋದ್ರಿಂದ ಬೇರೆ ಬೇರೆ ಭಾಗದ ಸಕ್ಕರೆ ಕಾರ್ಖಾನೆಗಳು ಕಬ್ಬನ್ನು ಬಂದು ಇಲ್ಲಿ ತಗೋಬಿಡ್ತಾರೆ ಅಂತೇಳಿ, ಮಂಡ್ಯ ಜಿಲ್ಲೆಯಿಂದ ಇಲ್ಲಿ ಬಂದು ತಗೋತಾರೆ ಅಂತೇಳಿ ಜಿಲ್ಲಾಧಿಕಾರಿ ದೂರು ಕೊಟ್ಟು ಬೇರೆ ಜಿಲ್ಲೆಯವ್ರು ಬಂದು ಕಬ್ಬು ತಗೋಬಾರ್ದು, ಈ ಥರ ನಿಲ್ಲಿಸಬೇಕು ನೀವು ಅನ್ನೋದನ್ನು ಮಾಡ್ತಾರೆ. ಬೇರೆ ಜಿಲ್ಲೆಯವರು ಈಗಾಗಲೇ ರೈತರ ಕಬ್ಬನ್ನ ತಗೊಂಡು ಹೋಗ್ಲಿಕ್ಕೆ ಸಿದ್ಧ ಇದ್ದಾರೆ. ನಾವು ಕಟಾವು ಕೂಲಿ ಮಾತ್ರ ರೈತರ ಹತ್ರ ತಗೋತೀವಿ, ಸಾಗಾಣಿಕೆ ವೆಚ್ಚ ನಾವೇ ಭರಿಸ್ತೀವಿ, ಹೆಚ್ಚು ಬೆಲೆ ಕೊಡ್ತೀವಿ ಅಂತೇಳಿ ಬೇರೆ ಜಿಲ್ಲೆಯ ಕಾರ್ಖಾನೆಗಳವರು ಬರ್ತಾ ಇದ್ದಾರೆ. ಇದಕ್ಕೆ ತಡೆ ಹಾಕ್ಲಿಕ್ಕೂ ಕೂಡ ಬಣ್ಣಾರಿ ಸಕ್ಕರೆ ಕಾರ್ಖಾನೆಯವರು ಭಾಳ ವ್ಯವಸ್ಥಿತವಾದ ಕುತಂತ್ರ ಮಾಡ್ತಾ ಇದ್ದಾರೆ. ಎರಡನೇದಾಗಿ ಆಲೆ ಮನೆಗಳವರು ಕೂಡ ಹೆಚ್ಚು ಬೆಲೆ ಕೊಟ್ಟು ಕಬ್ಬನ್ನ ಖರೀದಿ ಮಾಡಬೇಕು ಅಂತ ಮುಂದೆ ಬರ್ತಾ ಇದ್ದಾರೆ. ಮತ್ತು ಬೇರೆ ಬೇರೆ ಭಾಗದ ಸಕ್ಕರೆ ಕಾರ್ಖಾನೆಗಳವರು ಹೊಸದಾಗಿ ಕಬ್ಬು ಬೆಳೀತಕ್ಕಂಥ ರೈತರಿಗೆ ಒಂದು ಎಕರೆಗೆ ಎಂಟು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ಬಣ್ಣಾರಿ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಯಾವುದನ್ನು ಕೂಡ ಮಾಡ್ದೇನೆ ಎಫ್ ಆರ್ ಪಿ ಬೆಲೆ ಕೇಂದ್ರ ಸರ್ಕಾರ ಈ ವರ್ಷ ಮೂರು ಸಾವಿರದ ನಾನ್ನೂರು ರೂಪಾಯಿ ಬೆಲೆ ನಿಗದಿ ಮಾಡಿದೆ. ಎಷ್ಟು ಬೆಲೆ ಕೊಡ್ತೀನಿ ಅಂತ ಕೂಡ ಹೇಳೋದಿಲ್ಲ. ಕಾರ್ಖಾನೆ ಶುರು ಮಾಡ್ತಾನೆ, ತನಗಿಷ್ಟ ಬಂದಷ್ಟು ದುಡ್ಡು ಕೊಡ್ತಾ ಇರ್ತಾನೆ. ರೈತರು ಹೋರಾಟ ಮಾಡಿದ್ರು ಕೂಡ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಇವೆಲ್ಲ ವಿಚಾರಗಳನ್ನು ನಾವು ಭಾಳ ದಿವಸಗಳಿಂದ ಕಾದು ನೋಡ್ತಾ ಇದ್ದೀವಿ. ಈ ವರ್ಷ ಕಬ್ಬು ಕಡಿಮೆ ಇರೋದ್ರಿಂದ ಸಕ್ಕ ಸಹ ಸಕ್ಕರೆ ಕಾರ್ಖಾನೆಗೆ ತುಂಬ ಕಷ್ಟ ಆಗ್ತದೆ ಅಂತಕ್ಕಂಥದ್ದು ಇಡೀ ರಾಜ್ಯದ ಈ ಭಾಗದ ಜಿಲ್ಲೆಯ ರೈತರು ಅರ್ಥ ಮಾಡ್ಕೋಬೇಕು. ನಮ್ಮ ಕಬ್ಬು ಒಂದು ಹದಿನೈದು ದಿವಸ ವಿಳಂಬ ಕಟಾವಾದರೂ ತೊಂದರೆ ಏನಾಗೋದಿಲ್ಲ. ಮೇಲೆ ಬಿದ್ದು ನಮ್ಮ ಕಬ್ಬನ್ನು ಕಟ್ ಮಾಡಿ ಕಟ್ ಮಾಡಿ ಅಂತ ನೀವು ಒತ್ತಡ ತಂದು ಕಾರ್ಖಾನೆಯನ್ನು ಕುತಂತ್ರಕ್ಕೆ ಮಣಿದು ನಾವು ಹೋರಾಟ ಮಾಡಿದಾಗ ನೀವು ಸಪೋರ್ಟ್ ಮಾಡೋ ಕೆಲಸ ಮಾಡೋದ್ರಿಂದ ಈ ರೀತಿ ಎಲ್ಲ ಆಗ್ತಾ ಇದೆ. ಅದರಿಂದ ಈ ಸತಿ ನಾವು ಎಲ್ಲ ಕಬ್ಬು ಬೆಳೆಗಾರರ ಜಾಗೃತಿ ಮಾಡಿ ಕಾರ್ಖಾನೆಯವನು ಏನು ಹಿಂದಿನ ವರ್ಷ ನೂರೈವತ್ತು ರೂಪಾಯಿ ಒಂದು ಟನ್ಗೆ ಬಾಕಿ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡಿ ಹೋರಾಟ ಮಾಡಿ ಸರ್ಕಾರ ಆದೇಶ ಮಾಡಿತ್ತು, ಹಣವನ್ನು ಕೂಡ ಕೊಟ್ಟಿಲ್ಲ. ಪ್ರತಿ ವರ್ಷ ಎಫ್ ಆರ್ ಪಿ ಕೇಂದ್ರ ಸರ್ಕಾರ ನಿಗದಿ ಮಾಡಿದ ಮೇಲೆ ಉಪ ಉತ್ಪನ್ನಗಳ ಲಾಭವನ್ನು ಹೆಚ್ಚುವರಿಯಾಗಿ ಕೊಡಬೇಕಾದದ್ದು ಕಾರ್ಖಾನೆ ಕರ್ತವ್ಯ, ಅದನ್ನು ಕೂಡ ಕೊಟ್ಟಿಲ್ಲ. ಆ ಎಲ್ಲ ವಿಚಾರಗಳನ್ನು ತೀರ್ಮಾನ ಮಾಡಿದ ಮೇಲೆ ಕಾರ್ಖಾನೆಯವನು ಕಬ್ಬನ್ನು ಅರಿಲಿಕ್ಕೆ ಆರಂಭ ಮಾಡಬೇಕು. ಇಲ್ಲ ಅದಕ್ಕೂ ಮೊದಲೇ ನಾನು ಶುರು ಮಾಡ್ತೀನಿ ಅಂತ ಏನಾದ್ರು ಹೊರಟ್ರೆ ಕಾರ್ಖಾನೆ ಮುಂದೆ ಇವತ್ತು ಏನು ನಮ್ಮ ಕಬ್ಬು ಬೆಳೆಗಾರ ರೈತರು ಮೈಸೂರು, ಚಾಮರಾಜನಗರ ಅವರೆಲ್ಲ ಇದ್ದೀವಿ, ಎಲ್ಲ ಕಾರ್ಖಾನೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಕೂಡ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಎಚ್ಚೆತ್ತುಕೋಬೇಕಾಗ್ತದೆ. ಈಗಾಗಲೇ ರಾಜ್ಯ ಸರ್ಕಾರ ಸಕ್ಕರೆ ಕಾರ್ಖಾನೆ ಆರಂಭ ಮಾಡಲಿಕ್ಕೆ ಮೊದಲು ನಮ್ಮಿಂದ ಅನುಮತಿ ತಗೊಳ್ಬೇಕು ಅನ್ನುವಂಥ ಕಠಿಣ ಸೂಚನೆಯನ್ನು ಕಾರ್ಖಾನೆಗಳು ಕೊಟ್ಟಿದ್ದಾರೆ. ಅನುಮತಿ ತಗೊಳ್ಳದೇನೆ ಬಣ್ಣಾರಿ ಕಾರ್ಖಾನೆಯನ್ನು ಕಾರ್ಖಾನೆ ಶುರು ಮಾಡೋ ಇಲ್ಲ. ಸಪೋಸ್ ಅನುಮತಿ ಕೊಡಬೇಕಾದ್ರೂ ಕೂಡ ಸರ್ಕಾರದವರು ನಮ್ಮ ಈ ಎಲ್ಲ ವಿಚಾರಗಳನ್ನು ಗಂಭೀರವಾಗಿ ಪರಿಗಣಿಸಿ ನ್ಯಾಯವನ್ನು ಕೊಡಿಸಿ ಆಮೇಲೆ ಅನುಮತಿಯನ್ನು ಕೊಡಬೇಕು. ಇದು ನಮ್ಮ ಕಟ್ ಕಠಿಣವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ. ಇದನ್ನು ಎಚ್ಚೆತ್ತುಕೊಂಡು ಸಕ್ಕರೆ ಕಾರ್ಖಾನೆಯವನು ಸಮಸ್ಯೆಯನ್ನು ಬಗೆಹರಿಸಬೇಕು. ತೂಕದಲ್ಲಿ ಮೋಸ, ಇಳುವರಿದಲ್ಲಿ ಮೋಸ, ಉಪ ಉತ್ಪನ್ನಗಳ ಲಾಭದಲ್ಲಿ ಮೋಸ, ಎಲ್ಲದರಲ್ಲೂ ಮೋಸ ಮಾಡ್ಕೊಂಡು ಕಟಾವು ಕೂಲಿ, ಸಾಗಾಣಿಕೆ ವೆಚ್ಚ ಎಲ್ಲದೂ ಕೂಡ ರೈತರ ಮೇಲೆ ಬರೆ ಎಳಿತಾ ಹೋದರೆ ಕಬ್ಬು ಬೆಳೀತಕ್ಕಂಥ ರೈತ ಏನಾಗಬೇಕು? ಇವತ್ತು ಗದಗ ಜಿಲ್ಲೆಯಲ್ಲಿ ಒಂದು ಟನ್ ಒಂದು ಎಕರೆ ಕಬ್ಬು ಹಾಕ್ತೀವಿ ಅಂತ ಹೇಳಿ ಹೋದ್ರೆ ರೈತ ಎಂಟು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಒಂದು ಟನ್ ಒಂದು ಎಕರೆಗೆ ಪ್ರೋತ್ಸಾಹಧನ ಕೊಡ್ತಾ ಇದ್ದಾರೆ. ಈಗಾಗಲೇ ಘೋಷಣೆ ಮಾಡಿದ್ದಾರೆ ಅವರು, ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಘೋಷಣೆ ಮಾಡಿದ್ದಾರೆ. ಇಲ್ಲಿ ಇಲ್ಲಿ ಕೊಡ್ತಕ್ಕಂಥ ಕಬ್ಬಿಗೆ ನ್ಯಾಯಯುತವಾದ ಬೆಲೆ ಕೊಡ್ತಾ ಇಲ್ಲ. ಇದು ಬಹಳ ಮೋಸ, ವ್ಯವಸ್ಥಿತವಾದ ಕುತಂತ್ರ. ಆದ್ದರಿಂದ ಕಬ್ಬು ಬೆಳೆಗಾರರ ರೈತರು ಭಾಳ ಜಾಗೃತರಾಗಬೇಕು. ನಾವು ಎಲ್ಲ ತಾಲೂಕಲ್ಲಿ ಸಭೆ ಮಾಡಿ ಚಿಂತನೆ ಮಾಡಿ ಒಂದು ದಿನಾಂಕವನ್ನು ಘೋಷಣೆ ಮಾಡ್ತೀವಿ. ಆ ಘೋಷಣೆ ಮಾಡಿದಾಗ ಎಲ್ಲರೂ ಕೂಡ ಕಾರ್ಖಾನೆಯನ್ನು ನಮ್ಮ ಹಿಂದಿನ ವರ್ಷದ ಬಾಕಿ ನ್ಯಾಯಯುತವಾದ ಈ ವರ್ಷದ ಬೆಲೆಯನ್ನು ನಿಗದಿ ಮಾಡಿ ಬೆಲೆಯನ್ನು ಘೋಷಣೆ ಮಾಡದೆ ಕಾರ್ಖಾನೆ ಶುರು ಮಾಡೋದಾದರೆ ನಾವು ಹೋರಾಟವನ್ನು ಮಾಡೋಣ ಅನ್ನುವಂಥ ಮನವಿಯನ್ನು ಕಬ್ಬು ಬೆಳೆಗಾರ ರೈತರಿಗೆ ಕೊಡಲಿಕ್ಕೆ ನಾನು ಬಯಸ್ತೀನಿ. ಯಾವಾಗ ಕಾರ್ಖಾನೆ ಆರಂಭ ಮಾಡಲಿಕ್ಕೆ ಹೊರಡ್ತಾನೆ ಅಥವಾ ಸರ್ಕಾರ ಪರ್ಮಿಷನ್ ಕೊಟ್ಟರೆ ನಾವು ಹೋರಾಟದ ಅವಶ್ಯಕತೆ ಇದ್ದೇ ಇರ್ತದೆ. ಇಲ್ಲ ಸರ್ಕಾರ ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಹೇಳಿದ್ರೆ ನಾವು ಬಗೆಹರಿಸೋ ತನಕ ಕಾಯೋಣ, ಏನು ತೊಂದರೆ ಏನಾಗೋದಿಲ್ಲ, ಕಬ್ಬಿಗೆ ಡಿಮ್ಯಾಂಡ್ ಇದೆ, ಎಲ್ಲ ರೈತರು ಆತಂಕ ಪಡಬೇಡಿ ಅನ್ನುವಂಥ ಮನವಿಯನ್ನು ನಾನು ಮಾಡಲಿಕ್ಕೆ ಬಯಸ್ತೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಂಜನಗೂಡು ತಾಲೂಕಿನ ರೈತರ ಕಬ್ಬು ಬೆಳೆಗಾರ ರೈತರ ಸಭೆಯನ್ನು ಕರೆದು ಅವರ ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿದ್ದೀನಿ. ಎಲ್ಲ ರೈತರು ಹೇಳ್ತಾ ಇದ್ದಾರೆ, ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಇಳುವರಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ, ಹಣ ಸರಿಯಾಗಿ ಕೊಡ್ತಾ ಇಲ್ಲ, ಎಲ್ಲವನ್ನೂ ಹೇಳ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಈ ವಿಚಾರವನ್ನು ನಿನ್ನೆ ನಂಜನಗೂಡು ತಾಲೂಕು ನರಸೀಪುರ ತಾಲೂಕಲ್ಲಿ ಸಭೆ ಮಾಡಿದ್ವಿ, ಇವತ್ತು ನಂಜನಗೂಡಲ್ಲಿ ಮಾಡಿದ್ದೀವಿ. ಇವೆಲ್ಲ ರೈತರ ಅಭಿಪ್ರಾಯದ ಮೇಲೆ ತೀರ್ಮಾನವನ್ನು ಕೈಗೊಳ್ತೀವಿ. ಅದರಿಂದ ಕಬ್ಬು ಬೆಳೆದಂಥ ರೈತರು ಯಾರು ಆತಂಕ ಪಡಬೇಡಿ. ರೈತರಿಗೆ ದಿನ ದಿನ ದಿನೇ ತುಂಬ ಸಮಸ್ಯೆ ಆಗ್ತಾ ಇದೆ ನೋಡಿ. ಈಗ ಸರ್ಕಾರ ಮೊನ್ನೆ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಮಾಡಿಬಿಡ್ತು. ಏನು ಮಾಡ್ತು? ಏಕೈಕಿ ಏರಿಕೆ ಮಾಡಿಬಿಡ್ತು. ರೈತ ಉಳುಮೆ ಮಾಡಬೇಕಾ, ವ್ಯವಸಾಯ ಮಾಡಬೇಕಾ, ಡೀಸೆಲ್ ತರಬೇಕಾ, ಎಲ್ಲಿ ತರ್ತಾನೆ ರೈತ?
ದುಡ್ಡು ಎಲ್ಲಿದೆ ರೈತರಿಗೆ? ಒಂದೂವರೆ ವರ್ಷದಿಂದ ಬರಗಾಲ, ಈ ಕಡೆ ಕಮ್ಮಿ ನೀರು ಬರಲಿಲ್ಲ, ಭತ್ತನೂ ಬೆಳೀಲಿಲ್ಲ, ಕಾವೇರಿ ನೀರೆಲ್ಲ ತಮಿಳುನಾಡು ಬಿಟ್ಬಿಟ್ರು. ಈ ರೀತಿ ಸರ್ಕಾರಗಳು ಬೇಜವಾಬ್ದಾರಿ ತನ್ನ ತೋರಿಸೋದ್ರಿಂದ ರೈತನ ಒಂದು ಕಷ್ಟ ಮತ್ತಷ್ಟು ಸಮಸ್ಯೆ ಆಗಿದೆ. ಸರ್ಕಾರನೂ ಕೂಡ ಎಚ್ಚೆತ್ಕೊಂಡು ಡೀಸೆಲ್ ಪೆಟ್ರೋಲ್ ಬೆಲೆಯನ್ನು ಇಳಿಕೆ ಮಾಡಿ. ನೀವು ಇಳಿಕೆ ಮಾಡೋಕ್ಕಾಗಲ್ವಾ? ಏನು ಮೀನುಗಾರರಿಗೆ ಸಬ್ಸಿಡಿ ಅಂತ ಕೊಟ್ಟು ಅವರಿಗೆ ಮೀನು ಡೀಸೆಲ್ ಖರೀದಿ ಮಾಡಲಿಕ್ಕೆ ಮಾಡಿದ್ದಾರೆ. ಅದೇ ರೀತಿ ಕೃಷಿ ಚಟುವಟಿಕೆ ಮಾಡುವಂಥ ರೈತರಿಗೆ ಸಬ್ಸಿಡಿ ಕೊಡ್ತೀವಿ, ನೀವು ಡೀಸೆಲ್ ತಗೊಳ್ಳಿ ಅಂತ ಈ ರೈತರಿಗೂ ಸಪೋರ್ಟ್ ಮಾಡಿ. ರೈತರೇನು ಈ ದೇಶದ ಅನ್ನದಾತರಲ್ವಾ? ನಿಮಗೆಲ್ಲ ಅನ್ನ ತಿನ್ನಲಿಕ್ಕೆ ಅನ್ನ ಬೆಳೆ ಕೊಡೋದಿಲ್ವಾ? ಯಾಕೆ ಮಂತ್ರಿಗಳು ಸರ್ಕಾರದಲ್ಲಿ ಜನ ಯೋಚನೆ ಮಾಡಲ್ಲ? ಇವೆಲ್ಲವನ್ನ ಚರ್ಚೆ ಮಾಡಲಿಕ್ಕೆ ಇವತ್ತು ನಾವು ಸಭೆ ಕರೆದಿದ್ದೀವಿ ಎನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೀನಿ.